ನಮ್ಮೆಲ್ಲರ ಕರ್ನಾಟಕ ರಾಜ್ಯ ಕಂಡಂತ ಅವರು ಅಪ್ರತಿಮ ನಾಯಕ, ಸಹಕಾರಿ ರಂಗದ ಭೀಷ್ಮ ಅಂತೇಳಿ ಹುಲ್ಕೋಟಿಯ ಹುಲಿ ಎಂದೇ ಖ್ಯಾತರಾಗಿದಂತ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ರ ಒಂದು ಕೆ ಎಚ್ ಪಾಟೀಲ್ರ ಜನ್ಮ ಶತಮಾನೋತ್ಸವವನ್ನು ನಾವು ಆಚರಣೆಯನ್ನು ಮಾಡಿದ್ದೀವಿ.
ಮೈಕ್ ಸ್ವಲ್ಪ ಕೆಳಗಡೆ ಇದೆ, ಅಸಹ್ಯ ಕಾಣಂಗಿಲ್ಲ.
ಹ್ಮ್
ವಿಡಿಯೋದಾಗ ಅಸಹ್ಯ ಕಾಣಂಗಿಲ್ಲ.
ಕ್ಲೋಸ್ ಮಾಡ್ಬೇಕಾ? ಕೆ ಎಚ್ ಸಾಹೇಬ್ ಕೆ ಎಚ್ ಪಾಟೀಲ್ ಸಾಹೇಬರು ಇವತ್ತು ರೈತ ಕುಟುಂಬದಿಂದ ಜನಿಸಿ ಇವತ್ತು ಸಕ್ರಿಯ ರಾಜಕಾರಣಕ್ಕೆ ಬಂದು ಇವತ್ತು ಅನೇಕ ಖಾತೆಗಳನ್ನ ಕೃಷಿ, ಅರಣ್ಯ, ಕಂದಾಯ ಸಚಿವರಾಗಿ ಇವತ್ತು ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಬಹುಶಃ ಏನು ಮಹಾರಾಷ್ಟ್ರದಲ್ಲಿ ವಸಂತದಾದ ಪಾಟೀಲ್ರಿದ್ರು, ಅದೇ ಒಂದು ಕೆಲಸವನ್ನ ಇವತ್ತು ಸಹ ಕರ್ನಾಟಕದ ವಸಂತದಾದ ಪಾಟೀಲ್ರಾಗಿ ಇವತ್ತು ಸಹ ಇವತ್ತು ಸಹ ಕೆಲಸವನ್ನ ಶ್ರೀ ಕೆ ಎಚ್ ಪಾಟೀಲ್ರು ಮಾಡಿದ್ರು. ರೈತರ ಬಗ್ಗೆ ಒಂದು ಅಪಾರವಾದಂತಹ ಕಾಳಜಿಯನ್ನು ಹೊಂದಿ ಅವರ ಉದ್ದೇಶ ಯಾವಾಗಲೂ ಕೂಡ ರೈತರು ಏನು ಬೆಳೆಯನ್ನು ಬೆಳೀತಾರೆ, ಆ ಬೆಳೆಗೆ ಇವತ್ತು ಸಹ ಸೂಕ್ತವಾದ ಬೆಲೆನೂ ಕೂಡ ರೈತರು ನಿರ್ಧಾರ ಮಾಡಬೇಕು ಅಂತ ಒಂದು ಮಹದಾಸೆಯನ್ನು ಹೊತ್ಕೊಂಡಂತವ್ರು, ಅದರ ಸಲುವಾಗಿ ನಿರಂತರವಾಗಿ ಹೋರಾಟ ಮಾಡಿದಂಥವ್ರು. ಮತ್ತು ರೈತರು ತಾವು ಬೆಳೆದಂತ ಬೆಳೆಗೆ ಸೂಕ್ತವಾದಂತ ಬೆಲೆ ಬರಬೇಕು, ಅಲ್ಲಿವರೆಗೆ ಇವತ್ತು ಸಹ ತಮ್ಮ ಉತ್ಪನ್ನಗಳನ್ನ ಇವತ್ತು ಸಹ ಸಂಗ್ರಹಿಸಬೇಕು, ಅದಕ್ಕೆ ಗೋದಾಮದ ವ್ಯವಸ್ಥೆಯನ್ನು ಇವತ್ತು ತಂದಂತದ್ದು ಶ್ರೀ ಹಿರಿಯರಾದಂತಹ ಶ್ರೀ ಕೆ ಎಚ್ ಪಾಟೀಲ್ ಸಾಹೇಬರು. ಇವತ್ತು ನೂಲಿನ ಗಿರಣಿಗಳನ್ನ ಸ್ಥಾಪಿಸಿ, ಇವತ್ತು ಸ್ಪಿನ್ನಿಂಗ್ ಮಿಲ್ಗಳನ್ನ ಆರಂಭಿಸಿ, ಇವತ್ತು ಒಂದ್ ಕಡೆ ಮ್ಯಾಂಚೆಸ್ಟರ್ ಮಾಡಲಿಕ್ಕೆ ಇವತ್ತು ಸಹ ಪ್ರಯತ್ನ ಮಾಡಿದಂಥವ್ರು ದಿವಂಗತ ಕೆ ಎಚ್ ಪಾಟೀಲ್ ಸಾಹೇಬರು ಅಂತ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಕೊಂತ, ಇವತ್ತು ಅವರ ವ್ಯಕ್ತಿತ್ವ ಬಹಳ ನೇರ ಸ್ವಭಾವ. ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬ್ರದ್ದು ಅದು ಟೋಟ್ಲಿ ಅಪೋಸಿಟ್, ನೇರವಾದಂತಹ ಸ್ವಭಾವ ಇದ್ದಂಥದ ನಾ ಇದ್ದಂಗೆ ಹೇಳೋರು. ನಾನು ಕೂಡ ಪ್ರಥಮ ಬಾರಿ ಶಾಸಕನಾಗಿದ್ದಾಗ ಒಂದ್ಸಲ ಒಂದು ಉದಾಹರಣೆ, ಕೆ ಎಂ ಎಫ್ ಒಂದು ಅಪಾಯಿಂಟ್ಮೆಂಟ್ ಸಲುವಾಗಿ ನಾವು ಹೋಗಿದ್ವಿ.
ನಮ್ K H Patil sir, H K Patil ಸಾಹೇಬ್ರ ಕಡೆ ಹೋದ್ರೆ ಇದು ಕಾನೂನಾತ್ಮಕವಾಗಿ ಹಿಂಗಾಗ್ತದೆ ಹಿಂಗಾಗ್ತದೆ ಅಂತ ಹೇಳ್ಬಿಡ್ತಿದ್ರು. ಆವಾಗ್ಲೂ ಕೂಡ ಅದು ಅಧಿಕಾರಿಗಳು ಹೇಳಿದ್ರು, ಇಲ್ಲ ಇದು ಹಿಂಗೆಲ್ಲ ಸಮಸ್ಯೆಗಳಿದಾವ ಅಂತ ಹೇಳಿ. ನೀ ಏನ್ ಬರ್ಕೊಂಡ್ ಬರ್ತಿ ಬರ್ಕೊಂಡ್ ಬಾ, ಆಮೇಲೆ ನಾ ಬರೀತೀನಿ ಅದಕ್ಕೆ ಅದಕ್ಕೆ ಪರ್ಮಿಷನ್ ಕೊಡ್ತೀನಿ ನಾನು ಅಂತ ಹೇಳಿ ಬರ್ಕೊಂಡಾಗ ಅದನ್ನು ಸಹ ಅವ್ರನ್ನ ಓವರ್ ರೂಲ್ ಮಾಡಿ ಬರ್ದು ಕಳಿಸಿದ್ರು ಇವತ್ತಿನ ದಿವಸ. ಇಂಥ ಒಂದು ದಿಟ್ಟ ನಾಯಕರು ಇವತ್ತಿನ ದಿವಸ. ಅಂದ್ರೆ ಇವತ್ತು ರೈತರ ಸಲುವಾಗಿ, ಸಹಕಾರ ಸಂಸ್ಥೆಗಳ ಸಲುವಾಗಿ ಇವತ್ತು ದಿಟ್ಟ ಹೆಜ್ಜೆಯನ್ನ ಇವತ್ತಿನ ದಿವಸ ಇಟ್ಟಂತವ್ರು ಕೆ ಎಚ್ ಪಾಟೀಲ್ ಸಾಹೇಬರು ಅಂತ ಸಂದರ್ಭದಲ್ಲಿ ನಾನು ನೆನಪಿಸ್ಕೋತ, ಆ ಜೊತೆಗೆ ನನ್ನ ತಂದೆಯವರಾದಂತಹ ದಿವಂಗತ ಬಿ ಎಂ ಪಾಟೀಲ್ರ ಜೊತೆಗೆ ಬಹಳ ಒಂದು ಅತ್ಯಂತ ಗಾಢವಾದಂತ ಒಂದು ಸ್ನೇಹ ಇವತ್ತಿನ ದಿವಸ. ನಮ್ಮ ತಂದೆಯವರು ಬಿ ಎಂ ಪಾಟೀಲ್ರು ಮತ್ತು ಕೆ ಎಚ್ ಪಾಟೀಲ್ರು ಒಂದು ಬಾಂಧವ್ಯ ಇವತ್ತು ಯಾವತ್ತು ನಾನು ಕೂಡ ಚಿಕ್ಕವನಾಗಿದ್ದಾಗ ಅದನ್ನೆಲ್ಲನೂ ಕೂಡ ನಾನು ಗಮನಿಸಿದ್ದೀನಿ. ಮತ್ತು ನನ್ನ ಒಂದು ಚುನಾವಣೆ ನಡೆದಾಗ, ಉಪಚುನಾವಣೆ ನಡೆದಾಗ ಕೂಡ ಅವರು ಬಂದು ಇವತ್ತು ನನ್ನ ಪರವಾಗಿ ಇವತ್ತು ಸಹ ಪ್ರಚಾರವನ್ನ ಮಾಡಿ ಇವತ್ತು ಪ್ರಯತ್ನ ಮಾಡಿದಂಥವ್ರು. ಅಂಥವರ ಶ್ರೇಷ್ಠ ನಾಯಕರು ಶ್ರೀ ಕೆ ಎಚ್ ಪಾಟೀಲ್ರ ಜನ್ಮ ದಿನೋತ್ಸವನ ಇವತ್ತಿನ ದಿವಸ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವರ ಕೊಡುಗೆ ಇದೀಗ ನಮ್ಮ ದೇಸಾಯಿ ಅವರು ಹೇಳಿದ ಹಾಗೆ ಈ ಸಕ್ಕರೆ ಕಾರ್ಖಾನೆಗೆ ಬಿ ಟಿ ಪಾಟೀಲ್ರು ಏನೋ ಹೋಗೋ ಪ್ರಯತ್ನವನ್ನು ಮಾಡ್ತಾ ಇದ್ರು. ಅವ್ರಿಗೆ ಪ್ರೇರಣೆಯಾಗಿ ಶಕ್ತಿಯಾಗಿ ಇವತ್ತಿನ ದಿವಸ ಈ ನಂದಿ ಸಕ್ಕರೆ ಕಾರ್ಖಾನೆ ಸ್ಥಾಪನೆ ಆಗ್ಲಿಕ್ಕೆ ಮಾರ್ಗದರ್ಶನ ಮಾಡಿದಂಥವ್ರು ಕೆ ಎಚ್ ಪಾಟೀಲ್ ಅಂತ ಹೇಳಿದ್ರು ಸಹ ನಾವೆಲ್ಲರೂ ಸ್ಮರಣೆ ಮಾಡಿ ಅವರಲ್ಲಿ ನನ್ನ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಈ ದೇಶದಲ್ಲಿ ಸಹಕಾರಿ ರಂಗದಲ್ಲಿ ತನ್ನದೇ ಆದಂತಹ ಒಂದು ಸ್ಥಾನವನ್ನು ಪಡ್ಕೊಂಡಿತ್ತು. ಬಹುಶಃ ನಾವು ಒಂದು ಸಾ ಕಾಲದಲ್ಲಿ ನಮ್ಮ ಹಿರಿಯ ಕುಮಾರ್ ದೇಸಾಯಿ ಇದ್ದಾಗ ನಾವು ನಂಬರ್ ಒನ್ ಕಾರ್ಖಾನೆಯಾಗಿ ದೇಶದಲ್ಲಿ ಇವತ್ತು ಸಹಕಾರಿ ರಂಗದಲ್ಲಿದ್ದೀವಿ. ಪ್ರಾರಂಭ ಆಗ್ಬೇಕಾದ್ರೆ ಬಹಳಷ್ಟು ಕಷ್ಟಗಳನ್ನ ನಾವು ನೋಡಿದ್ವಿ. ಬಿ ಟಿ ಪಾಟೀಲ್ರು ಅವ್ರು ತಮ್ಮ ಎಲ್ಲಾ ಇದನ್ನ ಒತ್ತು ಮಾಡ್ಕೊಂಡು ಸಹ ಅಡ್ಡಾಡೋದನ್ನ ನಾನು ಕೂಡ ನೋಡಿದ್ದೀನಿ. ಎಂ ಎಲ್ ಉಸ್ತಾದ್ ಅವರು ಸಚಿವರಿದ್ರು, ನಾಡಗೌಡರು ಗೊತ್ತಿದೆ. ಅವ್ರು ಬಂದ ಉಸ್ತಾದ್ ಅವ್ರ ಮನ್ಯಾಗ ಕುತ್ಕೊಂಡ್ಬಿಡೋರು, if factory ಆಗ್ಬೇಕು, ಇದು ಆಗ್ಬೇಕು ಅಂತ ಹೇಳಿ. ಆ ಸಂದರ್ಭದಲ್ಲಿ ನಾವು ಅಜಿತ್ ಶೆಟ್ಟಿ ಅವ್ರನ್ನ ಕೆ ಎಚ್ ಪಾಟೀಲ್ ಸಾಹೇಬರು ಅವರಿಗೆ ನಿರ್ದೇಶನವನ್ನು ಕೊಟ್ಟು, ಅಜಿತ್ ಶೆಟ್ಟಿ ಅವರು ಏನ್ ಜಿಲ್ಲಾಧಿಕಾರಿಗಳಾಗಿದ್ರು, ಅವರಿಂದ ಅವತ್ತು ಸಹ ಶೇರ್ಗಳನ್ನ ಹಾಕಿ ಆ ಕಾಲದಲ್ಲಿ ಈ ಭಾಗದಲ್ಲಿ ಅಷ್ಟು ನೀವು ಸಮೃದ್ಧ ಆಗಿರ್ಲಿಲ್ಲ, ಸಮೃದ್ಧ ಆಗಿಲ್ಲ. ಎರಡು ಸಾವಿರ ರೂಪಾಯಿ ಕೊಡೋದು ಕೂಡ ಆ ಕಾಲದಲ್ಲಿ ಕಷ್ಟ ಇತ್ತು. ಅವ್ರಿಗೆ ನಿರ್ದೇಶನ ಕೊಟ್ಟು ಇವತ್ತಿನ ದಿವಸ ಶೇರ್ಗಳನ್ನ ಕಲೆಕ್ಟ್ ಮಾಡಿ ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಈ ಭಾಗದಲ್ಲಿ ಸಮೃದ್ಧಿಯನ್ನು ನೋಡ್ಬೇಕಾಗಿದ್ರೆ ಈ ಭಾಗದಲ್ಲಿ ನಾವೇನು ಸಮೃದ್ಧಿಯನ್ನು ಕಾಣ್ತೀವಿ, ತಾವು ಕೂಡ ತ್ಯಾಗ ಮಾಡಿದ್ರಿ ಇಲ್ಲ ಅಂತ ಅನ್ನೋದಿಲ್ಲ. ಈ ಭಾಗದಲ್ಲಿ ಸಮೃದ್ಧಿ ಆಗಿದ ಕಾರಣ ಇವತ್ತಿನ ದಿವಸ ನಂದಿ ಸಕ್ಕರೆ ಕಾರ್ಖಾನೆ ಅಂತ ಇವತ್ತು ನಾವು ಎದೆ ತಟ್ಟಿ ಇವತ್ತಿನ ದಿವಸ ಹೇಳ್ಬೇಕಾಗ್ತದೆ.
ನಾನು ಇದು ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆಯಲ್ಲಿ ಇದರ ಒಂದು ಪುನಶ್ಚೇತನ ಆಗ್ಬೇಕು ಅಂತೇಳಿ ನಾವು ಮೀಟಿಂಗ್ ಅನ್ನು ಮಾಡಿದ್ವಿ. ಶಿವನಗೌಡರು ಎಲ್ಲರೂ ಕೂಡ ಕೂಡಿ ಮೀಟಿಂಗ್ ಅನ್ನು ಮಾಡಿದ್ವಿ. ಶೇರ್ಗಳನ್ನ ಕಲೆಕ್ಟ್ ಮಾಡಬೇಕು ನಾವು ಸರ್ಕಾರದಿಂದ. ನಾವು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಭೇಟಿಯಾಗಿ ಎಚ್ ಕೆ ಪಾಟೀಲ್ರು, ನಾವು ಶಿವಾನಂದ ಪಾಟೀಲ್ರು, ತಿಮ್ಮಾಪುರ, ವೇದಿಕೆ ಮೇಲಿಂದ ಎಸ್ ಆರ್ ಪಾಟೀಲ್ ಎಲ್ಲರೂ ಕೂಡ, ಜೆ ಟಿ ಪಾಟೀಲ್ ಎಲ್ಲರೂ ಹೋಗಿ ಇವತ್ತು ನಾವು ಪೂಜಾರ್ ಅವರು ಎಲ್ಲ ಆ ಮುಖ್ಯಮಂತ್ರಿಗಳಿಗೆ ಹಣವನ್ನು ಕೇಳಬೇಕು, ಈ ಸಂಕಷ್ಟದಿಂದ ನಾವು ಪಾರಾಗಬೇಕಾಗಿದೆ. ಯಾಕಂದ್ರೆ ಸ್ವಲ್ಪ ನಾವು ಸಂಕಷ್ಟದಲ್ಲಿ ಇವತ್ತು ಸಹ ಸಿಕ್ಕಿದೆ. ಆ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆಯಲ್ಲಿ ಇವತ್ತು ಸಹ ನಾವು ಕಾರ್ಯಕ್ರಮ ಆದಾಗ ನಾನು ಹೇಳಿದೆ, ಇದು ನಂದಿ ಸಕ್ಕರೆ ಕಾರ್ಖಾನೆ ನಮ್ಮ ಅಸ್ಮಿತೆ. ಅಸ್ಮಿತೆ ಅಂದ್ರೆ ಐಡೆಂಟಿಟಿ, ಅಸ್ಮಿತೆ ಅಂದ್ರೆ ಐಡೆಂಟಿಟಿ ಅಂದ್ರೆ ನಮ್ಮ ನಂದಿ ಸಕ್ಕರೆ ಕಾರ್ಖಾನೆ ನಮ್ಮ ತಾಯಿ ಮತ್ತು ತಂದೆ ಇದ್ದಂಗೆ ಇವತ್ತಿನ ದಿವಸ. ಇದನ್ನ ರಕ್ಷಣೆ ಮಾಡ್ಕೊಳ್ಬೇಕು. ಯಾವುದೇ ಕಾಲಕ್ಕೂ ಇದನ್ನ ನಾವು ಮುಚ್ಚಲಿಕ್ಕೆ ಬಿಡಬಾರ್ದು. ಇದನ್ನ ಏನಾದ್ರೂ ಮಾಡಿ ಇವತ್ತಿನ ದಿವಸ ನಾವು ಇದನ್ನ ಈ ಕಾರ್ಖಾನೆಯನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರೂ ಕೂಡಿ ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನು ಕೂಡ ಇವತ್ತಿನ ದಿವಸ ಎಚ್ ಕೆ ಪಾಟೀಲ್ರು, ಶಿವಾನಂದ ಪಾಟೀಲ್ರು, ಜೆ ಟಿ ಪಾಟೀಲ್ರು, ಎಲ್ಲರೂ ನಾಡಗೌಡರು, ಎಲ್ಲರೂ ಎಸ್ ಆರ್ ಪಾಟೀಲ್, ಎಲ್ಲರೂ ತಿಮ್ಮಾಪುರ ಅವರು, ಎಲ್ಲರೂ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಅವಾಗ ಐವತ್ತು ಕೋಟಿಯನ್ನು ನಾವು ಕೇಳಿದ್ವಿ. ಬಹುಶಃ ಐವತ್ತು ಕೋಟಿ ಅದಕ್ಕೂ ಕೂಡ ಸಾಲೋದಿಲ್ಲ. ಹೀಗಾಗಿ ಶೇರ್ ಕಲೆಕ್ಟ್ ಮಾಡಬೇಕು ಅಂತ ಹೇಳಿ ಆ ಮೀಟಿಂಗ್ ಅಲ್ಲಿ ಚರ್ಚೆ ಆಯ್ತು. ಶೇರ್ ಕಲೆಕ್ಟ್ ಮಾಡ್ಬೇಕಂದ್ರೆ ಒಂದು ಒಂದೊಂದು ಶೇರ್ಗೆ ಇವತ್ತೊಂದು ಎರಡು ಸಾವಿರ ರೂಪಾಯಿ ವ್ಯಾಲ್ಯೂ ಮತ್ತು ಯಾರು ತೊಂಬತ್ತೆಂಟು ಸಾವಿರ ರೂಪಾಯಿ ಇವತ್ತೊಂದು ಸಾವಿರಗೆ ಏನೋ ಒಂದು ಕೊಡುಗೆಯನ್ನು ನೀಡಬೇಕು ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಇವತ್ತೊಂದು ದಿವಸ ಒಂದು ಶೇರಿಗೆ. ನಾನು ಆ ಮೀಟಿಂಗ್ ನಲ್ಲಿ ಹೇಳಿದೆ, ಪ್ರಾರಂಭ ನನ್ನಿಂದ ಮಾಡ್ತೀನಿ. ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದಲ್ಲಿ ದೇಸಾಯರು ಏನು ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥೆ ಅಧ್ಯಕ್ಷ ಎಲ್ಲಿದಾರ ಬಂದಿಲ್ಲ ಕಾಣ್ತದೆ. ನಾವ್ ಹೇಳಿದ್ವಿ, ಇಲ್ಲಿ ಕುಂತಿದ್ದೀವಿ, ಎಲ್ಲರೂ ನಿರ್ಣಯ ಮಾಡೋಣ. ನಿರ್ಣಯ ಮಾಡಿ ಇವತ್ತೊಂದು ದಿವಸ ಶೇರ್ನ ಇದು ಮಾಡಕ್ ಪ್ರಾರಂಭ ಮಾಡೋಣ. ಇವತ್ತು ಶೇರದ ಬಿಡುಗಡೆಯನ್ನ ಸಚಿವರಾದಂತಹ ಶಿವಾನಂದ ಪಾಟೀಲ್ರು, K S Patil, H K Patil ಸಮಕ್ಷಮದಲ್ಲಿ ಇವತ್ತು ದಿವಸ ನಾವು ಬಿಡುಗಡೆಯನ್ನು ಮಾಡಿದೀವಿ. ನಾನು ಶಕ್ತಿ ಮೀರಿ, ನಾನು ಹೇಳ್ತೇನಲ್ಲ, ಶಕ್ತಿ ಮೀರಿ ಇವತ್ತು ನಮ್ಮ ಅಧ್ಯಕ್ಷ ಕುಮಾರ್ ದೇಸಾಯಿ ಅವರು ಐದು ಸಾವಿರ ಶೇರನ್ನ ಕಲೆಕ್ಟ್ ಮಾಡಬೇಕು ಅಂತ ಉದ್ದೇಶವನ್ನು, ಐವತ್ತು ಕೋಟಿ ರೂಪಾಯಿ. ಬಹುಶಃ ಸಾಲಂಗಿಲ್ದನಿ ಅದು. ಮುನ್ನೂರು ಮೊದಲು ಐದು ಸಾವಿರ ಮುಗಿ ಹತ್ತು ಸಾವಿರ ನಾವು ಹೋಗ್ಬೇಕಾಗ್ತದೆ. ಹತ್ತು ಸಾವಿರ ಶೇರ್ ನಾನು ಹೇಳಿದ್ ನನಗೆ ಟಾರ್ಗೆಟ್ ಕೊಟ್ಬಿಟ್ರಿ. ಈಗ ಮೊನ್ನೆ ಒಬ್ಬ ಹೇಳ್ಬಿಟ್ರೆ ನಮ್ ದೇಸಾರ್ ಬಿಡ್ಲಿಲ್ಲ. ಹತ್ತು ಕೋಟಿಗೆ ನನಗೆ ಒಬ್ಬನಿಗೆ ತಂದ್ರಟ್ರಿ. ಈಗ ನಾನು ಒಪ್ಪಿದ್ದೀನಿ, ಒಂದು ಕೋಟಿ ರೂಪಾಯಿ ನಾನೇ ನೂರು ಶೇರ್ ನಾನು ನನ್ನಿಂದ ಪ್ರಾರಂಭ ಆಗ್ಲಿ ಅಂತೇಳಿ. ಇನ್ನು ಅಟಲ್ಲೇ ಅಲ್ಲ, ನಮ್ಮ ಸುತ್ತಮುತ್ತ ಇನ್ನೂ ಒಂದು ಒಂಬತ್ತು ಕೋಟಿ ಹತ್ತು ಕೋಟಿ ರೂಪಾಯಿ ನಾನೇ ಬಿಟ್ಟು ಅಂದ್ರೆ ಟ್ವೆಂಟಿ ಟ್ವೆಂಟಿ ಪರ್ಸೆಂಟ್ ಆಯ್ತು ನಿಮ್ದು. ನಾ ಮಾಡ್ಕೊಡ್ತೀನಿ. ಶಿವಾನಂದ ಪಾಟೀಲ್ರು ಸಹಕಾರಿ ಸಚಿವರು ಇದ್ದಾರೆ, ನಾಡಗೌಡರು, ಎಸ್ ಆರ್ ಪಾಟೀಲ್ ಎಲ್ಲರೂ ಕೂಡ, ತುಂಬಾ ಎಲ್ಲರೂ ಕೂಡ ಅದನ್ನ ಕೆಲಸವನ್ನು ಮಾಡೋಣ.
ಒಟ್ಟಾರೆ ನಾವೊಂದು ಐದು ಸಾವಿರ ಮುಗಿಸಿ ಹತ್ತು ಸಾವಿರ ಮಾಡಿದಾಗ ಮಾತ್ರ ನಾವು ನಿಜವಾಗಿ ಇದರಿಂದ ಪಾರಾಗ್ತೀವಿ. ಮತ್ತು ಇಷ್ಟಕ್ಕೆ ನಿಲ್ಲಂಗಿಲ್ಲ. ಈಗ ಸರ್ಕಾರದಿಂದ ನಾವು ಹಣ ಕೇಳ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬರು, ನಾನು, ಶಿವಾನಂದ ಪಾಟೀಲ್, ಜೆ ಟಿ ಪಾಟೀಲ್ ಎಲ್ಲ ವೇದಿಕೆ ಮುಖ ಒಟ್ಟರು ಕೂಡ ಹೋಗಿದ್ವಿ. ಹೋಗಿ ನಮಗೆ ಐವತ್ತು ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ನೂರು ಕೋಟಿ ಐವತ್ತು ಕೋಟಿ ಮುಖ್ಯಮಂತ್ರಿಗಳು ಕೇಳಿದ್ವಿ. ಈಗ ಒಂದು ಸದಾವಕಾಶ ಬಂದಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಎನ್ ಸಿ ಡಿ ಸಿಯಲ್ಲಿ ಸುಮಾರು ನಮ್ಮ ರಾಜ್ಯಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಎರಡು ಸಾವಿರ ಕೋಟಿ ಆದೇಶನೂ ಕೂಡ ಬಂದಿದೆ. ಅದರಲ್ಲಿ ನಾವು ಇವತ್ತು ಸಹ ಮೊನ್ನೆ ನಾನು ಕೂಡ ಅತಿಕ್ ಅವ್ರಿಗೆ ಮತ್ತು ರಿತೇಶ್ ಕುಮಾರ್ ಸಿಂಗ್ ಅವ್ರನ್ನ ಭೇಟಿಯಾಗಿ ಈಗಾಗಲೇ ಏನೋ ನಮ್ಮ ಕುಮಾರ್ ದೇಸಾಯಿ ಅವ್ರು ಕೊಟ್ಟಿದ್ರು, ಅದನ್ನ ಅವ್ರಿಗೆ ಕೊಟ್ಟಿದ್ದೀನಿ. ಅದಕ್ಕೆ ಅವ್ರ ರಿಯಾಕ್ಷನ್ ಏನೈತೆ ಅನ್ನೋದು ತಮಗೆ ನಾವು ಎಚ್ ಕೆ ಪಾಟೀಲ್ ಸಾಹೇಬ್ರು ಕೂಡ ಹೇಳಿದ್ದೀನಿ. ಅದಕ್ಕೆ ನಾವೆಲ್ಲರೂ ಮತ್ತೊಮ್ಮೆ ಆ ಎನ್ ಸಿ ಡಿ ಸಿ ಅಲ್ಲಿ ಇವತ್ತು ಏನು ಬಂದಿದೆ ಅದರಲ್ಲಿ ನಮ್ಗೆ ನೂರ ಐವತ್ತು ಕೋಟಿ ರೂಪಾಯಿ ನಮಗೆ ಕೊಡಬೇಕು ಅಂತ ಹೇಳಿ ಎರಡು ಸಾವಿರ ಕೋಟಿ ರೂಪಾಯಿ. ಯಾಕಂದ್ರೆ ಬೇರೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಅಷ್ಟು ಇಲ್ಲ ನಮ್ಮಲ್ಲಿ, ಇರೋದ್ರಲ್ಲಿ ಒಂದು ಐದಾರು ಇದಾವೆ. ಐದಾರದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ನಮ್ಮ ನಂದಿ ಸಕ್ಕರೆ ಕಾರ್ಖಾನೆ ಅಂತೇಳಿ ನಾವು ಎಚ್ ಕೆ ಪಾಟೀಲ್ ಸಾಹೇಬರು, ಶಿವಾನಂದ ಪಾಟೀಲ್ರು, ನಾಡಗೌಡರು, ಜೆ ಟಿ ಪಾಟೀಲ್, ಎಸ್ ಆರ್ ಪಾಟೀಲ್ರು, ತಿಮ್ಮಾಪುರ್ ಅವರು, ಪೂಜಾರ್ ಅವರು ಎಲ್ಲರೂ ಕೂಡ ಹೋಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿ ಆ ಎನ್ ಸಿ ಡಿ ಸಿದಲ್ಲಿ ಇವತ್ತು ಸಕ್ಕರೆಯಲ್ಲಿ ಸಾಲದ ಬಡ್ಡಿ ಕಡಿಮೆ ಇರ್ತದೆ ಮತ್ತು ಅನೇಕ ಸಲ ಅದನ್ನ ರೀಶೆಡ್ಯೂಲ್ ಮಾಡ್ತಾರೆ ಮತ್ತು ಅದಕ್ಕೆ ಒಂದೊಂದು ಸಂದರ್ಭದಲ್ಲಿ ಅದನ್ನ ಕೆಲವೊಂದು ವೇ ಆಫ್ ಕೂಡ ಮಾಡ್ತಾರೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ಒಂದು ಉದ್ದೇಶ ಅದನ್ನ ಸರ್ಕಾರಿ ರಂಗದಲ್ಲಿ ಸಕ್ಕರೆ ಕಾರ್ಖಾನೆಗಳಿಗೆ ಉತ್ತೇಜನ ಕೊಡಬೇಕು ಅಂತೇಳಿ ಆ ದಿಶೆಯಲ್ಲಿ ಆ ಒಂದು ಪ್ರಯತ್ನವನ್ನು ಕೂಡ ನಾವು ಪ್ರಾಮಾಣಿಕವಾಗಿ ಎಲ್ಲರೂ ಮಾಡ್ತೇವೆ. ಒಟ್ಟಾರೆ ನನ್ನ ಎಲ್ಲರಿಗೂ ಕೂಡ ವಿನಂತಿ ಮಾಡಿಕೊಳ್ಳುವಂಥದ್ದು, ಇಲ್ಲಿ ಬಹಳಷ್ಟು ಮಂದಿ ತಾವು ಶಕ್ತಿ ಹೊಂದಿದ್ದೀರಿ. ಅನೇಕರು ಹೇಳಿದ್ರು ನಮ್ಮ ಶೇರು ಈಗಾಗಲೇ ಅದಾವು, ಹೊಸದಾಗಿದ್ದವ್ರು ತಗೊಳ್ಳಿ ಅಂತೇಳಿ. ಹಳಬರು ತಗೋಬಾರ್ದಂತೇನಿಲ್ಲ. ನಾ ರಾಜೇಂದ್ರ ದೇಸಾಯಿ ಬಂದಾಗ ಹೇಳಿದ್ನಿ, ಎಷ್ಟು ಶೇರ್ ತಗೋದ್ರಿ ದೇಸಾರ? ನಾ ಹೇಳಿದ ಅಲ್ಲಿ ಅಲ್ಲಿ ಕೂತಾಗ ಮತ್ತೆ ಮ್ಯಾಲ ಕೂತಾಗ ಕುಲ ನಮ್ಮ ಡಾಕ್ಟರ್ ಕುಲಲ್ ಡಾಕ್ಟರ್ ನೋಡಿದ್ನಲ್ಲಿ ಯಾರಿಗೆ ನಾನು ಕುಮಾರ್ ದೇಸಾಯಿ ಕೇಳಿ ಡಾಕ್ಟರ್ ಹೇಳಿದ್ರೆ ಸದ್ಯ ನಾನು ಇಲ್ಲ ಡಾಕ್ಟರ್ ಹೇಳಿದ್ರೆ ಅವ್ರು ಅವ್ರ ಕಡೆಯಿಂದ ಒಂದು ಇಪ್ಪ ಒಂದು ಒಂದು ಇಪ್ಪತ್ತೈದು ಶೇರ್ ನಾನು ಕರೆಕ್ಟ್ ಮಾಡ್ಕೊಡ್ತೇನೆ ಅಂತ ಹೇಳಿ ಒಪ್ಕೋತಿರಲ್ರಿ ಸರ್ ಅದು ಡಾಕ್ಟರ್. ಯಾಕಂದ್ರೆ ಕುಂಡಾಗ ಕಂಡಾಪಟ್ಟಿ ಆಗ್ಯದ, ಈಗ ಕಬ್ಬು ಜಾಸ್ತಿ ಆಗ್ಯದ. ಈ ಕಬ್ಬು ಇವತ್ತು ಸಹ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಆ ಬಬಲೇಶ್ವರ ಹೋಬಳಿಯಾಗ ಮೊದಲು ಕಬ್ಬು ಇರಲಿಲ್ಲ, ಈಗ ಅಲ್ಲಿನೂ ಕೂಡ ಕಬ್ಬು ಜಾಸ್ತಿ ಆಗ್ಯದ. ಅಲ್ಲಿನೇ ಇವತ್ತು ಸಹ ಸಾವಿರಾರು ಶೇರ್ ಇವತ್ತು ಕಲೆಕ್ಟ್ ಮಾಡ್ಲಿಕ್ಕೆ ನಮ್ಗೆ ಸಾಧ್ಯ ಅದ. ಅಷ್ಟೇ ಅಲ್ಲ, ಮತ್ತೆ ಈಗ ಆ ನಡಬರ್ಕ್ ಪ್ಯಾಚ್ ಅಲ್ಲಿ ಏನು ಉಳಿಯಿತು ಶಗುಣಶಿ ಇದರಲ್ಲಿ ಸುಮಾರು ಹದಿನೈದು ಸಾವಿರ ಎಕರೆ ಇವತ್ತು ಫೈವ್ ಎ ಫೈವ್ ಬಿ ಮತ್ತು ನಮ್ಮ ಡಿಸ್ಟ್ರಿಬ್ಯೂಟಿವ್ ಹದಿನೈದರ ಮೂಲಕ ಈಗಾಗಲೇ ಟೆಂಡರ್ ಆಗಿ ಇವತ್ತು ಸಹ ಆ ವರ್ಕ್ ಅನ್ನು ಕೂಡ ನಾವು ಚಾಲೂ ಮಾಡ್ತೇವೆ. ಅದನ್ನು ಹದಿನೈದು ಸಾವಿರ ಎಕರೆ ಮತ್ತಷ್ಟು ಕಬ್ಬು ಇವತ್ತು ಜಾಸ್ತಿ ಆಗ್ತದೆ. ಹೀಗಾಗಿ ನಮ್ಗೆ ಕಾಕಣಿಕೆಗೂ ಕೇಳತ್ತಿದ್ರು ಜನ ಯಾವಾಗ ಶೇರ್ ಇದು ಮಾಡ್ತಾರೆ ಅಂತೇಳಿ. ಹಾಗಾಗಿ ನನ್ನ ಮೆಂಬರ್ಸ್ ಮಾತಾಡ್ತಾರೆ ಬೇರೆ ಕೆಲಸಕ್ಕೆ ಶೇರ್ ಖರೀದಿ ಮಾಡೋರ್ದಾರ. ಸ್ವಲ್ಪ ತಾವು ಈ ಸಕ್ಕರೆ ಕಾರ್ಖಾನೆಯಿಂದ ಸಮೃದ್ಧಿ ಹೊಂದಿದ್ದೀರಿ. ಸಮೃದ್ಧಿ ಸಮೃದ್ಧಿ ಹೊಂದಿದವರು ನಾವು ಯಾಕೆ ತಗೋಬೇಕು ಅಂತ ಅನ್ನೋದು ಬೇಡ.
ಸಮೃದ್ಧಿ ಒಂದು ಇವತ್ತು ದಿವಸ ಶೇರ್ ಇದ್ದವರು ನಿಮಗೂ ದೇವರ ಶಕ್ತಿಯನ್ನು ಕೊಟ್ಟಿದ್ದಾನೆ. ಈ ಸಕ್ಕರೆ ಕಾರ್ಖಾನೆಯಿಂದ ನಿಮ್ಗೆ ಶಕ್ತಿ ಬಂದಿದೆ. ದಯವಿಟ್ಟು ನೀವು ಕೂಡ ಇವತ್ತೊಂದು ದಿವಸ ಮುಕ್ತ ಮನಸ್ಸಿನಿಂದ ಇವತ್ತೊಂದು ದಿವಸ ಏನೂ ವಿಚಾರ ಮಾಡದೆ ಇದು ನಮ್ಮ ತಾಯಿ, ಇದು ನಮ್ಮ ತಂದೆ, ಇದು ಅಸ್ಮಿತೆ ಅಂತ ಹೇಳ್ಕೊಂಡು ತಾವು ಶೇರ್ಗಳನ್ನ ಖರೀದಿ ಮಾಡಬೇಕು ಅಂತೇಳಿ ಅಕ್ಕಗಳಿಗೆ ಹೇಳಿದ್ರೆ ಒಟ್ಟರು ಕೊಟ್ಬಿಡ್ತಾರೆ. ಅಲ್ಲಿ ಅಕ್ಕಗಳು ಹೇಳಿರಲ್ಲ, ಎಲ್ಲರಿಗೂ ಹೇಳಿದ್ರೆ ಹೆಣ್ಮಕ್ಳು ಒಟ್ಟರು ಹೇಳಿದ್ರೆ ನಾವು ಕೇಳ್ತಾರೆ. ನಾವಾಟ ಮನಸ್ಸು ಮಾಡ್ಬೇಕಾಗ್ಯದ ಈಗ ನಾವು ನೀವು ಅಲ್ಲಿ ಕೇಳಿದ್ರೆ ಬೇಕಾದ್ರೆ ಕೈ ಎತ್ತಲ್ಲಿ ಎತ್ತಿಸ್ಬಿಡ್ತೀನಿ ನಾನು. ಶೇರ್ ಖರೀದಿ ಮಾಡ್ತಿರೋ ಅಕ್ಕಗಳ ಮಾಡ್ತೀರಾ ಇಲ್ಲೋ? ಏನು ಕೈ ಎತ್ತರ ನೋಡೋನು ನೋಡಿ, ಒಟ್ಟರು ಎತ್ತಾರೆ ಅಲ್ಲಿ. ಅದಕ್ಕೆ ಮುಕ್ತ ಮನಸ್ಸಿಂದ ಎಲ್ಲರೂ ಪ್ರಯತ್ನ, ನಾನು ಶಿವಾನಂದ ಪಾಟೀಲ್ರು, ಆಮೇಲೆ ತಿಮ್ಮಾಪುರ ಅವರು, ಎಸ್ ಆರ್ ಪಾಟೀಲ್ರು, ನಾಡಗೌಡರು, ಪೂಜಾರ್ ಅವರು ಎಲ್ಲರೂ ಕೂಡಿ ಇವತ್ತೊಂದು ದಿವಸ ಏನು ನಮಗೆ ಶೇರ್ ಬೇಕು ಆ ಶೇರನ್ನ ನಾವು ಕಲೆಕ್ಟ್ ಮಾಡಿ ಈ ಸಕ್ಕರೆ ಕಾರ್ಖಾನೆಯನ್ನ ನಾವು ಉಳಿಸ್ಕೊಂಡು ಅನ್ನೋ ಮಾತನ್ನ ಇವತ್ತೊಂದು ದಿವಸ ಹೇಳಿ ನನ್ನ ಮಾತಿಗೆ ವಿರಾಮ ಹೋಗ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.